ಎಲ್ರಿಗೂ ನಮಸ್ಕಾರ. ನಾನು ಮಶ್ರೂಮ್ ಗ್ರೇವಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನಾನು ಒಂದೇ ಒಂದು ಬೆಳ್ಳುಳ್ಳಿ, ಒಂಚೂರು ಶುಂಠಿ, ಒಂದು ಈರುಳ್ಳಿ ಅಷ್ಟೇ ಹಾಕ್ಕೊಬೇಕು. ಒಂದು ಈರುಳ್ಳಿ ಇಲ್ಲಾಂದರೆ ಟೇಸ್ಟ್ ಬರಲ್ಲ, ಒಂಥರ ಟೇಸ್ಟ್ ಬರುತ್ತೆ, ಈರುಳ್ಳಿ ಫ್ಲೇವರೇ ಜಾಸ್ತಿ ಆಗಿಬಿಡುತ್ತೆ, ಅಷ್ಟು ಬೇಡ. ಇನ್ನು ಮತ್ತು ನೆಕ್ಸ್ಟು ಕಾಯಿ, ಈ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಆದಮೇಲೆ ಕಾಯಿ, ಬಾದಾಮಿ ಒಂದು 4-5 ಬಾದಾಮಿ ನೆನೆಸಿರಬೇಕು 1 ಅವರ್ ಮುಂಚೆ, ಗಸಗಸೆ 1 ಸ್ಪೂನು, ಇಷ್ಟನ್ನು ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ಒಗ್ಗರಣೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಮಶ್ರೂಮ್ ಗ್ರೇವಿಗೆ ನೋಡಿ ಎಣ್ಣೆ ಹಾಕಿದ್ದೀನಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಇನ್ನು ಸೇರಿ ರುಬ್ಬಿರೋದನ್ನು ಈಗ ಹಾಕಿ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಆಗಲಿ, ಅದು ಹಸಿ ವಾಸನೆ ಎಲ್ಲ ಹೋಗ್ಕೊಳ್ಳಿ. ಅಷ್ಟರಲ್ಲಿ ಟೊಮೊಟೊ ಪ್ಯೂರಿ ಮಾಡ್ಕೊಬರೋಣ. ಈರುಳ್ಳಿ ಖಾರ ಸ್ವಲ್ಪ ಫ್ರೈ ಆಗಿದೆ. ಈಗ ಮಶ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಮಶ್ರೂಮ್ ಹಾಕ್ಕೊಳ್ಳೋಣ. ಅದನ್ನು ತುಂಬ ಚೆನ್ನಾಗಿರುತ್ತೆ, ಚಪಾತಿ ದೋಸೆ ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೈ ಆಗಲಿ ನೋಡಿ, ಈಗ ಫ್ರೈ ಆಗಿದೆ. ಈಗ ಟೊಮೊಟೊ ಪ್ಯೂರಿ ಹಾಕ್ಕೊಳ್ತೀನಿ. ಟೊಮೊಟೊ ಪ್ಯೂರಿಲಿ ಸ್ವಲ್ಪ ಬೇಯಲಿ. ಅಷ್ಟರಲ್ಲಿ ನಾವು ಕಾಯಿ, ಗಸಗಸೆ, ಬಾದಾಮಿ ರುಬ್ಕೊಬರೋಣ. ಇದಕ್ಕೆ ಚಕ್ಕೆ ಲವಂಗ ಬೇಡ, ಇದ್ರ ಫ್ಲೇವರು ಹೋಗ್ಬಿಡುತ್ತೆ. ಈ ಅಣಬೆದು ಮಶ್ರೂಮು ಅಂತಾರಲ್ಲ, ಅದ್ರದ್ದು ಫ್ಲೇವರ್ ಇರುತ್ತೆ ಒಂದು, ಆ ಫ್ಲೇವರ್ ಹೋಗ್ಬಿಡುತ್ತೆ ಈ ಚಕ್ಕೆ ಲವಂಗ ಪ್ರತಿಯೊಂದು ಹಾಕಿದರೆ. ಅದ್ಯಾವುದೂ ಹಾಕ್ದಲೇ ಈ ಥರನೇ ಮಾಡೋಣ. ಚಕ್ಕೆ ಲವಂಗದ ಸ್ಮೆಲ್ಲೇ ಬಂದ್ಬಿಡುತ್ತೆ, ಅದು ಫ್ಲೇವರೇ ಹೋಗ್ಬಿಡುತ್ತೆ, ಅದು ಆ ಫ್ಲೇವರ್ ಸಿಗಬೇಕು ಅದು. ನಮ್ಮತ್ತೆ ನೋಡಿ ನನಗೆ ಇದು ಅಣಬೆ ಅಂತ ಹೇಳ್ಬಿಟ್ಟು ಕಿತ್ಕೊಟ್ಟಿದ್ದು ನೋಡಿ, ತುಂಬ ಚೆನ್ನಾಗಿರುತ್ತೆ, ನ್ಯಾಚುರಲ್ ತುಂಬ ಚೆನ್ನಾಗಿರುತ್ತೆ. ಅದು ನಾವು ಹೊರಗಡೆಯಿಂದ ತರ್ತೀವಲ್ಲ, ಅದು ಫ್ಲೇವರು ಇರಲ್ಲ, ಟೇಸ್ಟು ಇರಲ್ಲ, ಏನು ಮಾಡೋಂಗಿಲ್ಲ. ಅದು ಮಶ್ರೂಮ್ ತಿನ್ನಬೇಕು ಅನ್ನಿಸ್ದಾಗ, ಅದು ಆಸೆ ಆದಾಗ ನಾವು ಅದು ತಗೊಳ್ಳೇಬೇಕು ಅವಶ್ಯಕತೆ ಇದ್ದಾಗ. ಈಗ ನೋಡಿ ಇದು ಈಗ ನೋಡಿ ಕುದೀತಾ ಇದೆ. ಟೊಮೊಟೊ ಪೇಸ್ಟ್ ಹಾಕಿರೋದ್ರಿಂದ ಅರಿಶಿನ ಸ್ವಲ್ಪ ಹಾಕೋಣ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಡಿ. ನನಗೆ ಖಾರನೂ ಸ್ವಲ್ಪ ಜಾಸ್ತಿನೇ ಖಾರ ಹಾಕ್ಕೊಳ್ತೀವಿ ನಾವು. ಸ್ವಲ್ಪ ಸ್ವಲ್ಪ ಸಾಂಬಾರು ಪುಡಿ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಉಪ್ಪು, ಆಮೇಲೆ ಗ್ರೇವಿ ಎಲ್ಲ ನೋಡ್ಕೊಂಡ್ಬಿಟ್ಟು ಆಮೇಲೆ ಹಾಕ್ಕೊಂಡ್ರಾಗುತ್ತೆ. ಈಗ ಈ ಮಶ್ರೂಮ್ ಬೇಯೋಕ್ಕೋಸ್ಕರ ಬೇಗ ಆಗುತ್ತೆ. ಮಶ್ರೂಮ್ ಏನು ಅಷ್ಟೇನು ಲೇಟ್ ಆಗಲ್ಲ. ಮಶ್ರೂಮ್ ನೋಡಿ ಆಲ್ರೆಡಿ ಬೆಂದೇ ಹೋಗಿದೆ, ಮುಕ್ಕಾಲುಸಿ ಇನ್ನೊಂದು ಕಾಲುಸಿ ನಾವು ಕಾಯಿ ಖಾರದಲ್ಲಿ ಒಂದು ಸಲ ಕುದಿಸೋಣ.
ನೋಡಿ, ಖಾರ ಪುಡಿ ಇದೆಲ್ಲ ಹಾಕಿದ ಮೇಲೆ ಕುದ್ದಿದೆ. ಈಗ ನಾವು ಕಾಯಿ ಖಾರ ಹಾಕೊಳ್ಳೋಣ. ಕಾಯಿ, ಗಸಗಸೆ, ಬಾದಾಮಿ ಹಾಕಿ ರುಬ್ಬಿದ್ದೀವಲ್ಲ, ಅದನ್ನು ಹಾಕ್ಕೊಳ್ಳೋಣ. ನಮಗೆಷ್ಟು ಗ್ರೇವಿ ಬೇಕು ಇವಾಗ ನೋಡ್ಕೊಂಡು ತಿಕ್ನೆಸ್ ಎಷ್ಟು ಬೇಕೋ ಆ ಥರ ರೆಡಿ ಮಾಡ್ಕೊಳ್ಳೋಣ. ನಾವು ಸ್ವಲ್ಪ ನೀರು ಹಾಕ್ಕೊತೀನಿ ನಾನು. ನೋಡಿ, ಬಾದಾಮಿ ಹಾಕಿರೋದ್ರಿಂದ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಗುತ್ತೆ. ನಾನು ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತಾಯಿದ್ದೀನಿ, ಏಕೆಂದರೆ ಅದು ಸ್ವಲ್ಪ ತಣ್ಣಗಾಗ್ತಾ ಆಗ್ತಾ ಗಟ್ಟಿಯಾಗುತ್ತೆ. ನೋಡಿ, ಆದಷ್ಟು ಸ್ವಲ್ಪ ಗೋಡಂಬಿ ಕಡಿಮೆ ಮಾಡಿ, ಸ್ವಲ್ಪ ಅಂದರೆ ಲಿಮಿಟೇಷನ್ನು. ಬಾದಾಮಿ ತಿಂದರೆ ಏನು ಅನಿಸಲ್ಲ, ಏನೂ ಆಗೋದು ಇಲ್ಲ. ಜಾಸ್ತಿ ತಿನ್ನೋದ್ರೆ ಸ್ವಲ್ಪ ತಿಂದರೆ ಏನೂ ತೊಂದರೆ ಇಲ್ಲ. ಈ ಥರ ಮಾಡ್ಕೊಳ್ಳುವಾಗ ಆದಷ್ಟು ಗೋಡಂಬಿ ಬಿಟ್ಟು ನಾವು ಬಾದಾಮಿ ರುಬ್ಬಾಕಿದರೆ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದೆರಡು ಕುದಿ ಕುದ್ರೆ ಆಯಿತು. ಮಶ್ರೂಮ್ ಗ್ರೇವಿ ಆಗಿದೆ. ಈ ಥರ ಎಲ್ಲ ಬಿಟ್ಕೊಂಡಿರಬೇಕು ಕಲರು. ನೋಡಿ, ಈ ಥರ ಆಗ್ತಿದ್ರೆ ಇದು ಆಗಿದೆ, ಕುದ್ದಿದೆ ಅಂತ ಅರ್ಥ. ಆದರೆ ನೀವು ಮಾಡಿದ ತಕ್ಷಣವೇ ತಿನ್ನಬಾರ್ದು ಇದನ್ನು. ಇದನ್ನು ಒಂದು 5 ನಿಮಿಷನಾದರೂ ಬಿಡಲೇಬೇಕು. ತುಂಬ ಚೆನ್ನಾಗಿ ಬರುತ್ತೆ ಮಶ್ರೂಮ್ ಗ್ರೇವಿ. ಮಾಡಿ ನೋಡಿ. Thank you friends.